ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಐದು ಜಿಲ್ಲೆ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ರಂಗೇರುತ್ತಿರುವ ಅಖಾಡ, ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಪಕ್ಷೇತರರ ಸವಾಲ್. ಲೋಕಸಭಾ ಚುನಾವಣೆ ಮುಗಿಯುತ್ತಲೇ ವಿಧಾನ ಪರಿಷತ್ ಚುನಾವಣೆಗೆ ಅಖಾಡ ಸಜ್ಜಾಗಿದ್ದು, ಪದವೀಧರ ಶಿಕ್ಷಕರ ಕ್ಷೇತ್ರದ ಆರು ಸ್ಥಾನಗಳಿಗೆ ಜೂನ್ ಮೂರರಂದು ಚುನಾವಣೆ ನಿಗದಿಯಾಗಿದೆ. ಈ ಪೈಕಿ ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಕೋಲಾರ, ದಾವಣಗೆರೆ ಜಿಲ್ಲೆಗಳ ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನೊಳಗೊಂಡ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪ್ರಚಾರ ರಂಗೇರಿದ್ದು, ರಾಷ್ಟ್ರೀಯ ಪಕ್ಷಗಳಾದ congress, bjp, jds ಮೈತ್ರಿ ಅಭ್ಯರ್ಥಿಗೆ ಪಕ್ಷೇತರರ ಸವಾಲ್ ಎದುರಾಗಿದೆ. ಕ್ಷೇತ್ರವನ್ನು ಮೂರು ಬಾರಿ ಪ್ರತಿನಿಧಿಸಿರುವ ಹಾಲಿ ಸದಸ್ಯ ಹಾಗೂ bjp jds ಮೈತ್ರಿ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಅವರಿಗೆ congress ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪ್ರಬಲ ಸ್ಪರ್ಧೆಯೊಡ್ಡಿದ್ದು, ಎರಡೂ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಪಕ್ಷೇತರರಾಗಿ ಸ್ಪರ್ಧೆಗಿಳಿಯುತ್ತಿರುವ ಲೋಕೇಶ್ ತಾಳಿಕಟ್ಟೆ ಹಾಗೂ ವಿನೋದ್ ಶಿವರಾಜ್ ಪ್ರಬಲ ಪೈಪೋಟಿ ಕೊಡುತ್ತಿರುವುದು ಕಂಡುಬಂದಿದೆ. ಐದು ಜಿಲ್ಲೆ ಮೂವತ್ನಾಲ್ಕು ತಾಲೂಕುಗಳನ್ನೊಳಗೊಂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತ್ಮೂರು ಸಾವಿರದ ಐನೂರ ಹದಿನಾಲ್ಕು ಮತದಾರರಿದ್ದು, ಇವರಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಪುರುಷರು, ಎಂಟು ಸಾವಿರದ ಎಂಟುನೂರ ಮೂವತ್ತೈದು ಮಹಿಳಾ ಮತದಾರರಿದ್ದಾರೆ. ಕ್ಷೇತ್ರ ವ್ಯಾಪ್ತಿಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಏಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಮತದಾರರು ನೋಂದಣಿಯಾಗುವ ಮೂಲಕ ಅತಿ ಹೆಚ್ಚು ಮತದಾರರನ್ನು ಹೊಂದಿದ್ದು, ನಂತರದಲ್ಲಿ ಚಿತ್ರದುರ್ಗ ನಾಲ್ಕು ಸಾವಿರದ ಆರುನೂರ ಹದಿನೈದು ಮತದಾರರು, ಕೋಲಾರ ನಾಲ್ಕು ಸಾವಿರದ ನೂರ ನಲವತ್ತೆರಡು, ದಾವಣಗೆರೆ ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಾವಿರದ ಐನೂರ ಹತ್ತು ಮತದಾರರಿದ್ದಾರೆ. ಐದು ಜಿಲ್ಲೆಯಲ್ಲಿ ಪುರುಷ ಮತದಾರರ ಸಂಖ್ಯೆಯೇ ಅಧಿಕವಾಗಿದೆ. bjp jds ಮೈತ್ರಿ ಅಭ್ಯರ್ಥಿಯಾಗಿರುವ ವೈ ಎ ನಾರಾಯಣಸ್ವಾಮಿ ಆಗ್ನೇಯ ಶಿಕ್ಷಕರ ಕ್ಷೇತ್ರವನ್ನು ಮೂರು ಬಾರಿ ಪ್ರತಿನಿಧಿಸಿದ್ದು, ಈ ಬಾರಿ ನಾಲ್ಕನೇ ಅವಧಿಗೆ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಪಕ್ಷೇತರರಾಗಿ ಮೊದಲ ಎರಡು ಅವಧಿಗೆ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದ ವೈಎಎನ್ ಈ ಮಧ್ಯೆ ಹೆಬ್ಬಾಳ ಕ್ಷೇತ್ರದಿಂದ ವಿಧಾನಸಭೆಗೆ ಸ್ಪರ್ಧಿಸಿ ಗೆದ್ದು ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ bjp ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿ ವಿಧಾನ ಪರಿಷತ್ ಆಡಳಿತ ಪಕ್ಷದ ಮುಖ್ಯ ಸಚೇತಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ನಾಲ್ಕನೇ ಬಾರಿ ಕಣಕ್ಕಿಳಿದಿದ್ದು, ಕ್ಷೇತ್ರದಾದ್ಯಂತ ವ್ಯಾಪಕ ಹೊಂದಿರುವ ಶಿಕ್ಷಕರ ನೆಟ್ವರ್ಕ್ ಪ್ರಸಕ್ತ bjp jds ಮೈತ್ರಿ ಇವರ ಗೆಲುವಿಗೆ ಪ್ಲಸ್ ಪಾಯಿಂಟ್ ಆದರೆ, ಪ್ರಚಾರ ಅಖಾಡದಲ್ಲಿ ಕೇಳಿಸುತ್ತಿರುವ ವಿರೋಧಿ ಅಲೆ, ಆಡಳಿತ ಪಕ್ಷ congress ಅಭ್ಯರ್ಥಿ ಹಾಗೂ ಪಕ್ಷೇತರರ ಪ್ರಬಲ ಪೈಪೋಟಿ ಮೈನಸ್ ಎನಿಸಿದೆ. ಇನ್ನು ಕಳೆದ ಬಾರಿ ಇದೇ ಆಗ್ನೇಯ ಪದವೀಧರರ ಕ್ಷೇತ್ರದಲ್ಲಿ bjp ಬಂಡಾಯ ಹಾಗೂ ಪಕ್ಷೇತರರಾಗಿ ಸ್ಪರ್ಧಿಸಿ ಉತ್ತಮ ಮತ ದಾಖಲೆ ಮಾಡಿದ್ದರೂ ಗೆಲುವಿನ ನಗೆ ಬೀರಲು ಸಾಧ್ಯವಾಗದ ಡಿ ಟಿ ಶ್ರೀನಿವಾಸ್ ಪ್ರಸಕ್ತ congress ಸೇರಿ ಅಭ್ಯರ್ಥಿಯಾಗಿದ್ದಾರೆ. ಡಿ ಟಿ ಶ್ರೀನಿವಾಸ್ ಅವರ ಬೆಂಬಲಕ್ಕೆ ಅವರ ಪತ್ನಿ ಹಿರಿಯೂರು ಮಾಜಿ ಶಾಸಕಿ ಪೂರ್ಣಿಮಾ ಅವರು ಸಂಪೂರ್ಣ ಸಾಥ್ ನೀಡಿದ್ದು, ಕಳೆದ ಬಾರಿಯ ಸೋಲಿನ ಅನುಕಂಪ, ಆಡಳಿತಾರೂಢ congress ಸರ್ಕಾರವಿರುವುದು ಕೈ ಅಭ್ಯರ್ಥಿಗೆ ಪ್ಲಸ್ ಎನಿಸಿದೆ. ಆದರೆ ಶಿಕ್ಷಕರ ಕ್ಷೇತ್ರದಲ್ಲಿ ಕಳೆದ ಮೂರ್ನಾಲ್ಕು ದಶಕಗಳಿಂದಲೂ congress ಖಾತೆ ತೆರೆಯದಿರುವುದು ಕ್ಷೇತ್ರದಲ್ಲಿರುವ bjp jds ಮೈತ್ರಿ ಬಲ ಇವರಿಗೆ ಮೈನಸ್ ಆಗಿದೆ.
ಇನ್ನು congress, bjp, jds ಮೂರು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಶಿಕ್ಷಕರು, ಪದವೀಧರರನ್ನು ಕೇವಲ ಮತಬ್ಯಾಂಕ್ ಮಾಡಿಕೊಂಡು ಗೆದ್ದು ಹೋಗುತ್ತಿದ್ದಾರೆ ವಿನಃ ಕ್ಷೇತ್ರದ ಜ್ವಲಂತ ಸಮಸ್ಯೆಗೆ ಪರಿಹಾರ ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಆರೋಪಿಸಿ ಪಕ್ಷೇತರ ಅಭ್ಯರ್ಥಿ ಆಕಾಂಕ್ಷಿಗಳಾದ ಲೋಕೇಶ್ ತಾಳಿಕಟ್ಟೆ, ವಿನೋದ್ ಶಿವರಾಜ್ ಇತರರು ಸ್ಪರ್ಧೆಗಿಳಿದಿದ್ದು, ಇವರುಗಳ ಸ್ಪರ್ಧೆ ಚುನಾವಣಾ ಲೆಕ್ಕಾಚಾರಗಳನ್ನೇ ಉಲ್ಟಾ ಮಾಡುವ ಸಾಧ್ಯತೆ ಇದೆ. ಉಮೇದುವಾರಿಕೆ ಸಲ್ಲಿಸಲು ಮೇ ಹದಿನಾರರವರೆಗೆ ಅವಕಾಶವಿದ್ದು, ಈವರೆಗೆ congress, bjp ಅಭ್ಯರ್ಥಿ ಸೇರಿ ನಾಲ್ಕು ಮಂದಿ ನಾಮಪತ್ರ ಸಲ್ಲಿಸಿದ್ದು, ಜೂನ್ ಮೂರರಂದು ಚುನಾವಣೆ ನಡೆದು ಲೋಕಸಭೆ ಫಲಿತಾಂಶದ ಬಳಿಕ ಆರರಂದು ಮತ ಎಣಿಕೆ ನಡೆಯಲಿದೆ. ಇನ್ನು ಪ್ರಜ್ಞಾವಂತ ಮತದಾರರನ್ನೊಳಗೊಂಡು ಅಕ್ರಮ ಆಮಿಷಗಳಿಗೆ ಹೆಚ್ಚಿನ ಆಸ್ಪದವಿಲ್ಲದಂತೆ ನಡೆಯುತ್ತಿದ್ದ ಶಿಕ್ಷಕ ಪದವೀಧರರ ಕ್ಷೇತ್ರದ ಚುನಾವಣೆಗಳು ಇತ್ತೀಚಿನ ದಶಕಗಳಲ್ಲಿ ಸಾರ್ವತ್ರಿಕ ಚುನಾವಣೆಯಂತೆ ಮಾರ್ಪಟ್ಟಿದ್ದು, ವಿಧಾನಸಭೆ, ಲೋಕಸಭೆ ಚುನಾವಣೆಗೆ ಇರುವಂತೆ ಮೇಲ್ಮನೆ ಚುನಾವಣೆಗೆ ವೆಚ್ಚ ಮಿತಿ ಇಲ್ಲದಿರುವುದು ಗುಂಡು ಪಾರ್ಟಿಗಳು, ಹಣ, ಉಡುಗೊರೆಗಳು ಪ್ರಚಾರ ಅಖಾಡದಲ್ಲಿ ಮಿತಿಮೀರಲು ಕಾರಣವಾಗಿದೆ. ಗೆಳೆಯರೇ, ವಿಧಾನ ಪರಿಷತ್ ಚುನಾವಣೆ ಘೋಷಣೆಗೂ ಮುಂಚೆಯೇ ಘೋಷಣೆಗೂ ಮುಂಚೆಯೇ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಸಂಭಾವ್ಯ ಅಭ್ಯರ್ಥಿಗಳು ಕ್ಷೇತ್ರ ಸುತ್ತುತ್ತಿದ್ದು, ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೂ ತೆರಳಿ ಪ್ರಚಾರ ಮಾಡುವುದೇ ಸಾಹಸ ಸವಾಲಿನ ಸಂಗತಿಯಾಗಿದೆ. ಇನ್ನು ಅಭ್ಯರ್ಥಿಗಳಿಗೆ ಬೆಂಬಲದ ವಿಚಾರದಲ್ಲಿ ಶಿಕ್ಷಕ ಮತದಾರರ ನಡುವೆ ಬೆಂಬಲಿಗರ ಗುಂಪುಗಳು ಸೃಷ್ಟಿಯಾಗಿ ದೇಶದ ಭವಿಷ್ಯವನ್ನು ಸೃಷ್ಟಿಸುವ ಜವಾಬ್ದಾರಿ ಹೊತ್ತಿರುವ ಅಧ್ಯಾಪಕರ ನಡುವೆಯೇ ರಾಜಕೀಯ ವೈಷಮ್ಯ ಬೆಳೆಯಲು ಕಾರಣವಾಗಿದೆ. ಇನ್ನು ಇದಾಗಿತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಬಗ್ಗೆ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.